ದೇಶ ಎಪ್ಪತ್ತ ಎಂಟನೇ ಸ್ವಾತಂತ್ರ್ಯೋತ್ಸವ ಆಚರಣೆಯ ಸಂಭ್ರಮದಲ್ಲಿದೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಬಲಿದಾನಗೈದಪುರ ನೆನಪುಗಳನ್ನ ಮರುಕಳಿಸಂತ ದಿನ ಇದಾಗಿದೆ ಸ್ವಾತಂತ್ರ್ಯ ಸಂಗ್ರಾಮಕ್ಕೂ ಪುತ್ತೂರಿಗೂ ಬೆಸೆಯದ ನಂಟು ಕೂಡ ಇದೆ ಸಾವಿರದ ಒಂಬೈನೂರ ಮೂವತ್ತ್ ನಾಲ್ಕರಲ್ಲಿ ಪುತ್ತೂರಿಗೆ ಸ್ವತಃ ಮಹಾತ್ಮ ಗಾಂಧಿ ಬಂದು ಸ್ವಾತಂತ್ರ್ಯದ ಹೋರಾಟದ ಬಗ್ಗೆ ಪುತ್ತೂರಿನಲ್ಲಿ ಭಾಷಣವನ್ನ ಮಾಡಿದ್ರು ಮಹಾತ್ಮ ಗಾಂಧಿ ಪುತ್ತೂರಿಗೆ ಬಂದ ಸ್ಥಳಗಳನ್ನ ಇಂದಿಗೂ ಐತಿಹಾಸಿಕ ಸ್ಥಳವನ್ನಾಗಿ ಗುರುತಿಸಲಾಗಿದೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಮಹಾತ್ಮ ಗಾಂಧಿ ಪುತ್ತೂರಿನ ನಗರದ ಮಧ್ಯಭಾಗದಲ್ಲಿರುವಂತಹ ಸರ್ಕಾರಿ ಬಸ್ ನಿಲ್ದಾಣದ ಬಳಿ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ದೇಶದಲ್ಲಿ ನಡೆಯುತ್ತಿರುವ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಾಹಿತಿಯನ್ನ ನೀಡಿದ್ರು ಗಾಂಧೀಜಿಯ ಅಂದಿನ ಸಭೆಗೆ ಸಹಕಾರಿ ದುರಿನ ಮೊಲಹಳ್ಳಿ ಶಿವರಾಯರು ಶಿವರಾಮ ಕಾರಂತರು ಸೇರಿದಂತೆ ಹಲವು ಗಣ್ಯರು ಆಗಮಿಸಿದರು ಗಾಂಧೀಜಿ ಸಭೆ ನಡೆಸಿದ ಸರ್ಕಾರಿ ಬಸ್ ನಿಲ್ದಾಣದ ಬಲಿಯ ಸ್ಥಳದ ಹೆಸರು ಕ್ರಮೇಣ ಕಟ್ಟಿಯಾಗಿ ಬದಲಾಗಿದೆ ಕಟ್ಟೆಯೊಂದರಲ್ಲಿ ಕುಳಿತು ಗಾಂಧೀಜಿ ಭಾಷಣ ಮಾಡಿದ್ದಲ್ಲದೆ ಕಟ್ಟೆಯಲ್ಲಿ ಒಂದು ಅಶ್ವಥ ಮರವನ್ನ ನೆಟ್ಟಿದ್ರು ಇದೀಗ ಗಾಂಧಿ ಕಟ್ಟೆಯ ಬಳಿ ಹಲವು ಕಾರ್ಯಕ್ರಮಗಳು ನಡೆಯುತ್ತಿದ್ದು ಪುತ್ತೂರಿನ ಒಂದು ಐತಿಹಾಸಿಕ ಸ್ಥಳವಾಗಿ ಗುರುತಿಸಿಕೊಂಡಿದೆ ತುಂಬಾ ವರ್ಷ ಆಯ್ತು ಹಳೆ ತುಂಬಾ ವರ್ಷ ಆಯ್ತು ನಮ್ಮ ಹಿರಿಯರಲ್ಲಿ ಹೇಳ್ಕೊಂಡಿದ್ರು ಆಗ ನಮ್ಮಲ್ಲಿ ಇಲ್ಲಿ ಎಲ್ಲ ಸ್ವಲ್ಪ ಏನು ಇದು ಏನು ಇರಲಿಲ್ಲ ಮತ್ತೆ ನೀರಿನ ಅಭಾವ ಇದ್ದ ಕಾರಣ ಅವರೊಂದು ಬಾವಿ ಸರ್ಕಾರ ಬಾವಿ ತೋಡಿಸಿದ್ರು ಆ ಬಾವಿಯಿಂದ ಎಲ್ಲರಿಗೆ ಅನುಕೂಲ ಆಯ್ತು ಮತ್ತೆ ಈಗ ಬಾವಿ ಅದು ಗೌರ್ಮೆಂಟ್ ಈಗ ಇದು ಮಾಡಿದೆ ಅದಕ್ಕೆ ರಿಂಗ್ ಎಲ್ಲ ಹಾಕಿ ಈಗ ನೀರೆಲ್ಲ ಯೂಸ್ ಮಾಡುದಿಲ್ಲ ನಾವು ಟ್ಯಾಪ್ ನೀರು ಬರದಾಗ ಯೂಸ್ ಮಾಡ್ತೇವೆ ಇಲ್ಲ ಇಲ್ಲ ನೀರಿನ ಸಮಸ್ಯೆ ಇಲ್ಲ ಈಗ ಮನೆ ಮನೆಗೆ ಒಂದು ಟ್ಯಾಪ್ ಮಾಡಿದ್ದಾರೆ ಆದ ಕಾರಣ ಏನು ಸಮಸ್ಯೆ ಇಲ್ಲ ನೀರಿಗೆ ತುಂಬಾ ಇತ್ತು ಮುಂದಿನ ಕಾಲದಲ್ಲಿ ಉಳಲಿಕ್ಕೆ ತಿನ್ಲಿಕ್ಕೆ ಕಷ್ಟ ನೀರಿನ ಅಭಾವ ಏನು ಮಾಡ್ಲಿಕ್ಕೂ ಆಗುವುದಿಲ್ಲ ಮತ್ತೆ ನಮ್ಮ ಮಕ್ಕಳೆಲ್ಲ ನಾವು ಹೇಳ್ಕೊಂಡಿದ್ರು ಹಾಗೆ ಗಾಂಧೀಜಿಯವರು ಬಂದಿದ್ದು ಮತ್ತೆ ಈಗ ಅನುಕೂಲ ಮಾಡಿದೆಲ್ಲ ಅವರು ಹೇಳ್ಕೊಂಡಿದ್ರು ಅದು ನಮ್ಗೆ ನೆನಪುಂಟು ಸರಿ ಭಾಷಣ ಮುಗಿಸಿದ ಬಳಿಕ ಗಾಂಧೀಜಿ ಪುತ್ತೂರಿನ ಬಪ್ಪಲಿಕೆಯಲ್ಲಿರುವಂತಹ ದಲಿತ ಕಾಲೋನಿಗೂ ಭೇಟಿ ನೀಡಿದ್ರು ಈ ಸಂದರ್ಭದಲ್ಲಿ ಅಲ್ಲಿನ ನಿವಾಸಿಗಳು ಗಾಂಧೀಜಿಯಲ್ಲಿ ತಮ್ಮ ಕುಡಿಯುವ ನೀರಿನ ಸಮಸ್ಯೆಯನ್ನ ತಿಳಿಸಿದ್ರು ಈ ಸಂದರ್ಭದಲ್ಲಿ ಗಾಂಧೀಜಿ ಸ್ಥಳೀಯರಿಗೆ ತಿಳಿಸಿ ಕಾಲೋನಿಯ ಬಲಿ ಬಾವಿ ತೆರೆಯುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಕಾಲೋನಿಯ ಬಲಿ ಬಾವಿಯ ನಿರ್ಮಾಣವಾಗಿತ್ತು ಇಂದಿಗೂ ಆ ಬಾವಿ ಇದ್ದು ದಲಿತ ಕಾಲೋನಿಯ ಜನ ಈ ಬಾವಿ ನೀರನ್ನ ಇಂದಿಗೂ ಬಳಸಿದ್ದಾರೆ ಗಾಂಧಿ ನಿರ್ಮಿಸಿದ ಬಾವಿ ಎನ್ನುವ ಹೆಸರು ಈ ಬಾವಿಗಿದ್ದು ಈ ಬಾವಿಯು ಪುತ್ತೂರಿಗೆ ಬಂದ ಕಥೆಯನ್ನ ಇಂದಿಗೂ ಹೇಳ್ತದೆ